ఎస్సీ కాస్ట్ హైండ్ తిస్ మేడమ్ గవర్నమెంట్ టీచర్ రేపరు గవర్నమెంట్ టీచర్ రే ఈ మోస్ట్ మేడ్ర నలి ప్రమాణ పత్ర వితరణ అధికార దురుపయోగ ఆరోప ಅತಣಿ ಹಂಪವ್ವ ಶಿಂಘೆ ಸರ್ಕಾರಿ ಶಾಲಾ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದರೂ ಮಹಿಳೆಗೆ ಅಧಿಕಾರಿಗಳು ಕೇವಲ ಹತ್ತು ಸಾವಿರ ಆದಾಯ ಪ್ರಮಾಣಪತ್ರ ನೀಡುವುದಲ್ಲದೆ ವಿನೋದ್ ಮಹಾದೇವ್ ಶಿಂಘೆ ಹೆಸರಿನ ವ್ಯಕ್ತಿಗೆ ಎಸ್ಸಿ ಪ್ರಮಾಣಪತ್ರ ನೀಡಿ ಅಧಿಕಾರ ದುರುಪಯೋಗ ಮಾಡಿಕೊಂಡಿರುವ ಆರೋಪ ಕೇಳಿಬಂದಿದೆ ಅಥಣಿ ತಾಲೂಕಿನ ಐಗಳಿ ಮೂಲದ ವಿನೋದ್ ಮಹಾದೇವ್ ಶಿಂಘೆ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ಪಡೆದುಕೊಂಡಿದ್ದು ಕಳೆದ ಹಲವು ವರ್ಷಗಳಿಂದ ಮೀಸಲಾತಿ ಪಡೆದಿದ್ದಾರೆ ಇದರಿಂದ ನಮ್ಮ ದಲಿತ ಸಮುದಾಯಕ್ಕೆ ಅಧಿಕಾರಿಗಳು ಹಾಗೂ ವಿನೋದ್ ಅನ್ಯಾಯ ಮಾಡಿದ್ದಾರೆ ಎಂದು ದಲಿತ ಮುಖಂಡ ಸಂದೀಪ್ ಕಾಂಬಳೆ ಗಂಭೀರ ಆರೋಪ ಮಾಡಿದ್ದಾರೆ ಜಿಲ್ಲಾಧಿಕಾರಿಗಳು ಕೋಲಂಕುಶವಾಗಿ ಪರಿಗಣಿಸಿ ದಲಿತ ಸಮುದಾಯಕ್ಕೆ ನ್ಯಾಯ ನೀಡುವಂತೆ ಮನವಿ ಮಾಡಿದ್ರು ಆ ವ್ಯಕ್ತಿ ಏನ್ ಮಾಡ್ಯಾನ್ರಿ ಹೈಕೋರ್ಟ್ ಹೇಳಿ ಸುಳ್ಳು ದಾಖಲಾತಿಗಳನ್ನ ಮಾಡ್ಯಾನ್ರಿ ಇದ್ ಮಾಡ್ಯನ್ರೀ ಅವರವ್ ಅವ್ರ ಅಪ್ಪ ಮಾದೇವ್ ಲಿಂಗಾಯತರವ್ ಎಸ್ ಸಿ ಕಾಸ್ಟ್ ಮಾಡ್ಯಾನ್ರಿ ಸಮಾಜ ಕಲ್ಯಾಣದ ಸಮಾಜ್ ಕಲ್ಯಾಣದಿಂದ ಕೈಕೊಂಡ್ ತಗೋಲತನ್ರಿ ಮತ್ತ ನಮ್ಮ ಎಸ್ ಸಿ ಜನಕ್ಕೆ ಏನ್ ಮಾಡ್ಯನ್ರೀ ಲಿಂಗಾಯತ ವ್ಯಕ್ತಿ ಕಾಸ್ಟ್ ಎಸ್ ಸಿ ಯೂಸ್ ಯೂಸ್ಕೊಂಡನು ನಮ್ಮ ಎಸ್ ಸಿ ಕಾಸ್ ಜನಕ್ಕೆ ಏನ್ ಮಾಡ್ಯಾನ್ರಿ ಮೋಸ ಮಾಡ್ಯಾನ ಅವ್ರು ಮಹಾದೇವ್ ಕುಮಾರ್ ಗೌಡ ಅಂತಾರೆ ಅವ್ರು ಅವ್ರು ಬಿಜಾಪುರ ಸೈಡ್ ಅದಾವ್ರಿ ಅವ್ರ ಇಲ್ಲಿ ವರ್ಕ್ ಅವರು ಟೀಚರ್ ಟೀಚರ ಕಳೀರಿ ನೀವ್ ವಿನೋದ್ ಸಿಂಗೇ ಅಂತ ವ್ಯಕ್ತಿ ಏನಂತಂದ್ರೆ ಹೈಕೋರ್ಟ್ ಏನಂದ ಹೇಳಿ ಫ್ರಾಡ್ ಮಾಡ್ಕೊತು ಈಗ ಏನ್ ಡಾಕ್ಯುಮೆಂಟ್ಸ್ ಏನ್ ಮಾಡ್ಯಾನ್ರಿ ರೀ ಕಾಸ್ಟ್ ಅವನ್ ಅವ್ನ್ ಹಿಂಗಾಯ್ತ್ರಿ ಪಿಜಿ ಎಸ್ ಸಿ ಕಾಸ್ಟ್ ಹಚ್ಕೊಂಡು ಸ್ಟೈಪನ್ ತಗೊಂಡು ಈಗ ನಮ್ ಎಸ್ ಸಿ ಜನಕ್ಕೆಲ್ಲ ಮಾಡ್ಯಾನ್ರಿ ಅವ್ರು ಮತ್ತ ಆಲ್ರೆಡಿ ಅವ್ರ ಮದರ್ ಆದ್ರು ಟೀಚರ ತಂದಿ ಆದ್ರು ಟೀಚರ ಕಾಸ್ಟ್ ಏನ್ ಮಾಡ್ಯದ್ರಿ ಇನ್ಕಮ್ ಅದು ಹತ್ ಸಾವಿರ ಮಾಡ್ಯಾನ್ರಿ ಹಾ ಅಧಿಕಾರಿಗಳ ದುರುಪಯೋಗ ತಂದ ಈ ರೀತಿ ಅವ್ರ ಕಡೆ ಹಣ ವಸೂಲಿ ಮಾಡ್ಕೊಂಡು ಸ್ಕೂಲ್ ದಾಖಲಾತಿಗಳನ್ನ ಯೂಸ್ ಮಾಡ್ಕೊಂಡು ಜನರಿಗೆ ಮೋಸ್ ಈಗ ಅದ ಕಾರಣ ರೀ ಎಡ್ಡೆ ಇನ್ಕಮ್ ಕೊಟ್ಟಿ ಇದು ಇದು ಮೊದಲ ಇನ್ಕಮ್ ಹ ಆರ್ ಡಿ ನಂಬರ್ ಹದಿಮೂರು ಆರ್ ಡಿ ನಂಬರ್ ಹನ್ನೆರಡು ಸಾವಿರ ಕೊಟ್ಟಾರ್ರಿ ಇನ್ಕಮ್ ಅವ್ರ ಮದರ್ ಅವರು ಗೌರ್ಮೆಂಟ್ ಟೀಚರ್ ಅವರು ಅಪ್ಪರು ಗೌರ್ಮೆಂಟ್ ಟೀಚರ್ ರೀ ಈ ರೀತಿ ಮೋಸ್ಟ್ ಮಾಡ್ಯಾರ್ರಿ ಅವ್ರ ಮತ್ತೆ ಇದ್ರದಿಂದ ನಮ್ ಜನಕ ಎಸ್ ಸಿ ಅನ್ಯಾಯ ಆಗತಿ ಮತ್ ಮೇಲ್ ಕಾಣಿಸಿದ ಏನಂತ್ರಿ ಅವ್ರ ಏನ್ ಮಾಡ್ತಾರ ಧಮಕಿ ಹಾಕಿ ಕೆಲವೊಂದು ಗೋರ್ಮೆಂಟ್ ಅಧಿಕಾರಿಗಳಿಗೆ ಆ ರವಸೀಲಿ ಮಾಡುವಂತ ಒಂದು ಕಾರ್ಯ ಮಾಡ್ಲತ್ತಾರ ಅವರು ನೋಡ್ರ ಹೈಕೋರ್ಟ್ ಅಂತ ಆ ಈ ರೀತಿ ಮಾಡಿಕ ನಮ್ ಜನಕ್ಕ ಮೋಸ ಮಾಡ್ಯಾರು ಅದ ಕಾರಣ ಈಗ ಡಿ ಸಿ ಅವರ ಕಡೆ ಸೂಕ್ತ ತನಿಖೆ ಮಾಡಬೇಕು ಗೋರ್ಮೆಂಟ್ ಅನ್ಯಾಯ ಮಾಡಿ ಕಸ ಇವ್ರು ಅನುಕೂಲ ಮಾಡ್ಯಾರು ಅದಕ್ಕೆ ಕಾನೂನು ಕ್ರಮ ಜರುಗಿಸಿ ನಮ್ಮ ಎಸ್ ಸಿ ಜನಕ ಅನುಕೂಲ ಮಾಡಿ ಕೊಡ್ಬೇಕಂತಂದ್ರ ನಾ ಕೇಳ್ಕೊಳ್ತೀನಿ वरदीगार लख नायक चाणक्य एक्सप्रेस न्यूज ब्यूरो अतणी